ಕೌಟುಂಬಿಕ ಕಲಹ ವಿಚಾರಣೆ ವೇಳೆ ಪೊಲೀಸರ ಥಳಿತದಿಂದ ಯುವಕ ಸಾವು, ಆರೋಪ ಪ್ರಕರಣ. ರಾಯಚೂರಿನಲ್ಲಿ ಬಳ್ಳಾರಿ ವಲಯ ಐಜಿಪಿ ಲೋಕೇಶ್ ಕುಮಾರ್ ಹೇಳಿಕೆ. ರಾಯಚೂರಿನ ಪಶ್ಚಿಮ ಠಾಣೆ ಪಿಎಸ್ಐ, ಸಿಪಿಐ ಹಾಗೂ ಮಹಿಳಾ ಠಾಣಾ ಸಿಬ್ಬಂದಿ ವಿರುದ್ಧ ಪ್ರಕರಣ ದಾಖಲು. ಪೊಲೀಸರ ವಿರುದ್ಧ ಜಾತಿ ನಿಂದನೆ, ಕೊಲೆ ಪ್ರಕರಣ ದಾಖಲು. ಪಶ್ಚಿಮ ಠಾಣೆ ಪಿಎಸ್ಐ ಮಂಜುನಾಥ್, ಸಿಪಿಐ ನಾಗರಾಜ್ ಮೇಕಾ ಮತ್ತು ಇತರರ ವಿರುದ್ಧ ಪ್ರಕರಣ ದಾಖಲು. ನಗರದ ಈಶ್ವರ್ ನಗರದ ವೀರೇಶ್ ಎಂಬ ಇಪ್ಪತ್ತೇಳು ವರ್ಷದ ವ್ಯಕ್ತಿ ಸಾವನ್ನಪ್ಪಿರುವ ಯುವಕ. ರಾಯಚೂರು ಉಪವಿಭಾಗದ ಡಿವೈಎಸ್ಪಿ ನೇತೃತ್ವದಲ್ಲಿ ತನಿಖೆಗೆ ಆದೇಶ. ನಾಳೆ ಸಿಐಡಿ ತಂಡ ರಾಯಚೂರಿಗೆ ಬರಲಿದ್ದು ತನಿಖೆಯನ್ನ ಸಿಐಡಿಗೆ ವಹಿಸಲಾಗುವುದು. ಪ್ರಕರಣ ಹಿನ್ನೆಲೆ ಪಶ್ಚಿಮ ಠಾಣೆ ಪಿಎಸ್ಐ ಮಂಜುನಾಥ್, ಸಿಪಿಐ ನಾಗರಾಜ್ ಮೇಕಾ ಅಮಾನತು. ಮುಂದಿನ ಪ್ರಕ್ರಿಯೆಯನ್ನ ಸಿಐಡಿ ಅಧಿಕಾರಿಗಳು ನಡೆಸುತ್ತಾರೆ. ಪೊಲೀಸರ ಮೇಲೆ ಆರೋಪ ಇರುವುದರಿಂದ ಸಿಐಡಿ ತನಿಖೆಗೆ ವಹಿಸಲಾಗುತ್ತಿದೆ. ಸಿಐಡಿ ವರದಿ ಆಧಾರದ ಮೇಲೆ ಮುಂದೆ ಕ್ರಮ ಜರುಗಿಸಲಾಗುತ್ತದೆ. ರಾಯಚೂರಿನಲ್ಲಿ ಬಳ್ಳಾರಿ ವಲಯ ಐಜಿಪಿ ಲೋಕೇಶ್ ಕುಮಾರ್ ಹೇಳಿಕೆ. ಯುವಕನ ಸಾವಿಗೆ ನ್ಯಾಯಕ್ಕಾಗಿ ಆಗ್ರಹಿಸಿ ನಿನ್ನೆ ರಾಯಚೂರು ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಪ್ರತಿಭಟನೆ ಮಾಡಿದರು. Garladinni Veeranagouda, N K S T V four news, Raichur.
Raichur ಪಶ್ಚಿಮ ಪೊಲೀಸ್ ಠಾಣೆ ಮತ್ತು ಮಹಿಳಾ ಠಾಣೆಯಲ್ಲಿ ನಡೆದಿದೆ ಅಂತ ಒಂದು ಏನು ಘಟನೆ ಇದಾಗಿದೆ. ಆ ಸಂಬಂಧ ಒಂದು ಪ್ರಕರಣ ದಾಖಲಾಗಿದೆ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ. ಪಿ ಎಸ್ ಐ ಪಶ್ಚಿಮ ಪೊಲೀಸ್ ಠಾಣೆ ಮತ್ತು ಸಿ ಪಿ ಐ ಪಶ್ಚಿಮ ಇವರಿಬ್ಬರ ಮೇಲೆ ಅಟ್ರಾಸಿಟಿ ಕೇಸು ಮತ್ತು ಮರ್ಡರ್ ಕೇಸು ರಿಜಿಸ್ಟರ್ ಆಗಿದೆ. ಎಫ್ ಐ ಆರ್ ಕೂಡ ಆಗಿದೆ ಅವರ ಮೇಲೆ ಮತ್ತು ಇತರರು ಅಲ್ಲ. ಕೇಸಿನ ತನಿಖೆಯನ್ನು ಅದು ಏನು ಹೇಳಿದ್ದಾರೆ ಫಿರ್ಯಾದ್ದಾರ ಅಂದರೆ ಸಬ್ ಇನ್ಸ್ಪೆಕ್ಟ್ರು ಮತ್ತು ಇನ್ಸ್ಪೆಕ್ಟರ್ ಅವರು ಏನು ಶ್ರೀ ವೀರೇಶ್ ಅವರನ್ನು ಕರೆಸಿ ಒಂದು ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ಸ್ಟೇಷನ್ಗೆ ಕರೆಸಿ ಅವರಿಗೆ ಹೊಡೆದು ಬಡಿದು ಮಾಡಿ ಅವರಿಗೆ ಮಾರಣಾಂತಿಕ ಗಾಯ ಮಾಡಿದರೆ ಅದರಿಂದನೇ ಅವರು ನಂತರ ಬಂದು ಆಸ್ಪತ್ರೆಗೆ ಹೋಗುವಾಗ ಮೃತಪಟ್ಟಿದ್ದಾರೆ ಅಂತ ಕಂಪ್ಲೇಂಟ್ ಇದೆ. ಆ ಕಂಪ್ಲೇಂಟಿಗೆ ಅನುಸಾರ ನಾವು ವಿವಿಧ ಕಲಂಗಳಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದೇವೆ. ನಂತರ ತನಿಖೆಯನ್ನು ಮಾಡಬೇಕು. ಸದ್ಯಕ್ಕೆ ಈಗ ರಾಯಚೂರು ಉಪವಿಭಾಗದ ಡಿ ವೈ ಎಸ್ ಪಿರವರು ತನಿಖಾಧಿಕಾರಿಯಾಗಿದ್ದಾರೆ. ಈಗ ನಾವು ಸಿ ಐ ಡಿ ಇದಕ್ಕೆ ಪತ್ರ ವ್ಯವಹಾರ ಮಾಡಿದ್ವಿ. ಸಿ ಐ ಡಿ ತಂಡ ಕೂಡ ಬಹುಶಃ ನಾಳೆ ಅವರು ಬರ್ತಾರೆ. ಬಂದ ಮೇಲೆ ಅವರಿಗೆ ತನಿಖೆಯನ್ನು ಸಿ ಐ ಡಿಗೆ ಕೊಡ್ತೀವಿ.
ಸಿ
ಸಿ ಡಿ
ಈಗ ಅವ್ರನ್ನ ಸಸ್ಪೆನ್ಷನ್ ಮಾಡಿ.
ಈ ಪ್ರಕರಣದ ಹಿನ್ನೆಲೆಯಲ್ಲಿ ನಾನು ಮತ್ತು ಎಸ್ ಪಿ ಅವರು ನಿರ್ಧಾರ ತಗೊಂಡು P S I West Manjunath ಮತ್ತು ಸಿ ಪಿ ಐ ನಾಗರಾಜ್ ಮೋಕ ಅವರನ್ನು ಅಮಾನತು ಮಾಡಿದ್ದೀವಿ. ಅದಕ್ಕೆ ಮುಂದಿನ ಪ್ರ ಪ್ರಕ್ರಿಯೆಯನ್ನು ಸಿ ಐ ಡಿ ತನಿಖಾಧಿಕಾರಿಗಳು ಬಂದ ಮೇಲೆ ನೆರವೇರಿಸ್ತೀವಿ.
ಆಕ್ಚುಲಿ ಏನು ಕೇಸೇ ಅದನ್ನು ಆ ರೀತಿ ಅಷ್ಟೊಂದು ಸೀರಿಯಸ್
ಫಸ್ಟು ಮೊದಲನೇದು ಏನಾಗುತ್ತೆ, ವೀರೇಶ್ ಮತ್ತು ಅವರ ಪತ್ನಿ ನರಸಮ್ಮ ಅವರ ಮಧ್ಯೆ ಕೌಟುಂಬಿಕ ಕಲಹ ಇರುತ್ತೆ. ಅದು ಮಹಿಳಾ ಪೊಲೀಸ್ ಠಾಣೆಗೆ ಬರುತ್ತೆ ಪ್ರಕರಣ. ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಅವ್ರನ್ನೆಲ್ಲ ಕೂರಿಸಿ ಅವ್ರಿಗೆ ಒಂದು ಕೌಟುಂಬಿಕ ಸಲಹೆಗಳನ್ನ ಕೊಟ್ಟು ಅವ್ರನ್ನ ಕಳಿಸ್ಕೊಡ್ತಾರೆ. ಅದು ಅದು ಯಾವತ್ತು ಇಪ್ಪತ್ತೊಂಬತ್ತನೇ ತಾರೀಕು.
ಹ್ಮ್ ಹ್ಮ್
ಮೂವತ್ತನೇ ತಾರೀಕು ಇವರು ವೀರೇಶ್ ಅವರು ನರಸಮ್ಮ ಅವರ ಮನೆ ಹತ್ರ ಹೋಗಿ ಸ್ವಲ್ಪ ಗಲಾಟೆ ಮಾಡ್ತಾ ಇರ್ತಾರೆ. ಆವಾಗ ಅವ್ರ ಮನೆಯವರು ಒನ್ ಒನ್ ಟೂಗೆ ಕರೆ ಮಾಡ್ತಾರೆ. ಒನ್ ಒನ್ ಟೂನವರು ಹೋಗಿ ಅವ್ರನ್ನ ಕರ್ಕೊಬಂದು ಅದು ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಇರೋದ್ರಿಂದ ಪಶ್ಚಿಮ ಪೊಲೀಸ್ ಠಾಣೆಗೆ ಕರ್ಕೊಂಡ್ಬರ್ತಾರೆ. ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ಪಿ ಎಸ್ ಐ ಅವರು ಮಂಜುನಾಥ್ರವರು ಅವ್ರಿಗೆ ಮಾತುಕತೆ ಮಾಡಿ ಕಳಿಸ್ಕೊಡ್ತಾರೆ ಮೂವತ್ತನೇ ತಾರೀಕು. ನಿನ್ನೆ ಒಂದನೇ ತಾರೀಕು ಅವರು ಹುಷಾರು ತಪ್ಪಿ ಅಥವಾ ಏನೋ ಆಗಿ ಅವ್ರು ಆಸ್ಪತ್ರೆಗೆ ಹೋಗುವಾಗ ಆಸ್ಪತ್ರೆಯಲ್ಲೇ ಕುಸಿದು ಸ ತೀರ್ಕೊಂಡಿದ್ದಾರೆ. ಆಸ್ಪತ್ರೆಯಲ್ಲಿ ಎಮ್ ಎಲ್ ಸಿ ಮಾಡುವಾಗ assault by West police station police and women police station police ಅಂತ ಬರ್ಸಿದ್ದಾರೆ. ಅಲ್ಲೇ ಡಾಕ್ಟ್ರ್ ಪ್ರಕಾರ ಅವರು ಬ್ರಾಟ್ ಡೆಡ್ ಅಂತ ಆಗಿದೆ. ಆದ್ದರಿಂದ ನಾವು ಆಗಲಿ ಕಾನೂನು ಪ್ರಕಾರ ಪ್ರಕ್ರಿಯೆ ಮಾಡೋಣ ಅಂತೇಳಿ ಅವರು ಏನು ಕಂಪ್ಲೇಂಟ್ ಕೊಟ್ಟರು, ನಾವು ಫಸ್ಟ್ ಅವರು ಅಸ್ವಾಭಾವಿಕ ಸಾವು ಅಂತ ಕಂಪ್ಲೇಂಟ್ ಕೊಟ್ಟಿದ್ರು. ನಂತರ ಅದನ್ನು ಬದಲಾಯಿಸಿ ಇಲ್ಲ ಅದು ಪೊಲೀಸ್ ಅಧಿಕಾರಿಗಳು ಹೊರ ಹೊಡೆದು ಬಡಿದು ಮಾಡೋದ್ರಿಂದನೇ ಮರಣ ಆಗಿದೆ ಅಂತ ಅವರೊಂದು ದೂರು ಕೊಟ್ಟಿದ್ದಾರೆ. ಆಯಿತು, ದೂರು ಕೊಟ್ಬಿಟ್ಟು ನಾವು ದೂರು ಪ್ರಕಾರ ದಾಖಲಿಸ್ಕೊಂಡಿದ್ವಿ. ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತೀವಿ. ಒಂದು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡುವಾಗ ಸಂಬಂಧಿಸಿದ ಅಧಿಕಾರಿಗಳು ಅದೇ ಹುದ್ದೆಯಲ್ಲಿದ್ದರೆ ಸರಿಯಾಗೋದಿಲ್ಲ ಅಂತೇಳಿ ಅವ್ರನ್ನ ಸದ್ಯಕ್ಕೆ ತಾತ್ಕಾಲಿಕವಾಗಿ ಅಮಾನತಿನಲ್ಲಿಟ್ಟಿದ್ವಿ. ಮುಂದೆ ಅದು ಸಿ ಐ ಡಿ ಅವರಿಗೆ ಕೊಡಬೇಕು, ಯಾಕೆಂದರೆ ಪೊಲೀಸ್ ಮೇಲೇ ಆಪಾದನೆಯಿಂದ ಸಿ ಐ ಡಿ ಕೊಟ್ಟ ಮೇಲೆ ಮುಂದೆ ಸಿ ಐ ಡಿ ಅವರು ಯಾವ ರೀತಿ ತನಿಖೆ ಮಾಡಿ ವರದಿ ಕೊಡ್ತಾರೆ ಅದ್ರ ಮೇಲೆ ಮುಂದಿನ ಪ್ರಕರಣ ಮುಂದಿನ ಕಾರ್ಯಕ್ರಮಗಳು ನಿಗದಿ ಆಗ್ತದೆ.
ಅದೇ ಹೌದು. ಸೊ ಇದು
ನಿನ್ನೆ ಬೆಳಗ್ಗೆ ನಮ್ಮ ಗಮನಕ್ಕೆ ಬಂತು. ಗಮನಕ್ಕೆ ಬಂದ ತಕ್ಷಣ ಎಸ್ ಪಿ ಅವರಿಗೆ ಈ ಬಗ್ಗೆ ಸೂಚನೆ ಕೊಟ್ಟಿದ್ದೇನೆ ಮತ್ತು ಅರಣ್ಯ ಇಲಾಖೆಗೂ ಕೂಡ ನಾವು ಸಂಪರ್ಕಿಸಿ ಅರಣ್ಯ ಇಲಾಖೆಗೂ ಕೂಡ ಈ ಬಗ್ಗೆ, ಏಕೆಂದರೆ ಅರಣ್ಯ ಇದು ವನ್ಯ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಪ್ರಕಾರ ಅವ್ರಿಗೆ ಅಧಿಕಾರ ಇದೆ, ಅವ್ರಿಗೆ ಆ ಪ್ರಕರಣ ದಾಖಲೆ ಮಾಡೋಕ್ಕೆ ನಾವು
ಕಾಯ್ದೆ ಸಮಸ್ಯೆ. ಹೌದು ಹ್ಮ್
ಇನ್ವೆಸ್ಟಿಗೇಷನ್ ಅಲ್ಲೇ ಬರುತ್ತೆ.
ಏನು ಆಯುಧ ಕಾಯ್ದೆ ಬರಲಿಕ್ಕೆ ನೀವು ವಿಡಿಯೋ, ನಾನು ವಿಡಿಯೋ ನೋಡಿದ್ದೆ ನಾನು ಹೇಳ್ತಾ ಇರೋದು, ಮಾಧ್ಯಮಗಳಲ್ಲಿ ನಾನು ಗಮನಿಸಿದ್ದು.
ಹೌದು ಹ್ಮ್ ಹೌದು.
ಒಂದು ಚೂಪಾದ ಆಯುಧನ ಹಿಡ್ಕೊಂಡು ಅವರು ಮೊಲವನ್ನು ಸಿಗಿಸ್ಕೊಂಡು ಜಂಬೆ ಒಂದು, ಇನ್ನೊಂದು ಕಬ್ಬಿಣದ ಆಯುಧ ಥರ ಕಾಣಿಸುತ್ತೆ, ಅದು ಒಂದು.
ಜಂಬೆ. ಹೌದು ಹೌದು.
ಅದು ಅರಣ್ಯ ಸಂರಕ್ಷಣಾ ಕಾಯ್ದೆಯಲ್ಲಿ ಅದರಲ್ಲೇ ಎರಡು ಸೆಕ್ಷನ್ ಬರೋದ್ರಿಂದ ಅವರು ಅರಣ್ಯ ಇಲಾಖೆಯವರು ಪ್ರಕರಣ ದಾಖಲಿಸ್ಕೊಂಡಿದ್ದಾರೆ. ಅವ್ರಿಗೇನು ಸಹಾಯ ಸ ಬೇಕು ನಮ್ಮ ಕಡೆಯಿಂದ ನಾವು ಅದನ್ನು ಕೊಡ್ತೀವಿ.
ಪೊಲೀಸಿಂದ ಏನೋ ಕಂಪ್ಲೇಂಟ್ ಆಗಿಲ್ಲ ಸರ್?
ಇಲ್ಲ ಇಲ್ಲ ಇಲ್ಲ
ಪೊಲೀಸ್ ಡಿಪಾರ್ಟ್ಮೆಂಟಿಂದ ಏನು ಕಂಪ್ಲೇಂಟ್? ಓಕೆ, ಅವರು ಅರಣ್ಯ ಕಾಯ್ದೆ ಅಡಿ ಮಾಡ್ಕೊಂಡಾರೆ,
ಮಾಡಿದ್ದಾರೆ.
ವನ್ಯಜೀವಿ ಸಂರಕ್ಷಣಾ ಕ- ಕಾಯ್ದೆ.
Wild life protection act nineteen seventy two.
Sir, ಈ ಎಸ್ ಪಿ ಅವರು.